ಬಾಂಗ್ಲಾದೇಶ್ ಮಾಜಿ ಪ್ರಧಾನಿ ಶೇಖ್ ಹಸೀನಾಗೆ ಗಲ್ಲು ಶಿಕ್ಷೆ. ಬಾಂಗ್ಲಾದೇಶದ ಅಂತರರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿಯು ದೇಶದ ಪದಚ್ಯುತ ಪ್ರಧಾನಿ ಶೇಖ್ ಹಸೀನಾ ಅವರಿಗೆ ಗಲ್ಲು ಶಿಕ್ಷೆ ವಿಧಿಸಿದೆ. ಕಳೆದ ವರ್ಷ ವಿದ್ಯಾರ್ಥಿ ದಂಗೆಯಲ್ಲಿ ನಡೆದ ಹಿಂಸಾಚಾರ ಮತ್ತು ಮಾನವೀಯತೆಯ ವಿರುದ್ಧದ ಅಪರಾಧಗಳಿಗೆ ಅವರು ಹೊಣೆಗಾರರು ಎಂದು ತ್ರಿಸದಸ್ಯ ಪೀಠವು ತೀರ್ಪು ನೀಡಿದೆ. ನ್ಯಾಯಮೂರ್ತಿ ಎಂ.ಡಿ. ಗೋಲಾಮ್ ಮೊರ್ತುಜಾ ಮಜುಂದಾರ್ ಅವರ ನೇತೃತ್ವದ ನ್ಯಾಯಮಂಡಳಿಯು ಹಸೀನಾ, ಮಾಜಿ ಗೃಹ ಸಚಿವ ಅಸಾದುಝಮಾನ್ ಖಾನ್ ಕಮಾಲ್ ಮತ್ತು ಮಾಜಿ ಪೊಲೀಸ್ ಮುಖ್ಯಸ್ಥ ಚೌಧುರಿ ಅಬ್ದುಲ್ಲಾ ಅಲ್ ಮಾಮೂನ್ ಅವರಿಗೆ ಮರಣದಂಡನೆ ಘೋಷಿಸಿದೆ. ಹಸೀನಾ ಮತ್ತು ಕಮಾಲ್ ಇಬ್ಬರೂ ಭಾರತದಲ್ಲಿ ಆಶ್ರಯ ಪಡೆದಿರುವುದರಿಂದ ಅವರಿಗೆ ಪರಾರಿಯಾಗಿರುವ ಅಪರಾಧಿ ಶ್ರೇಣಿ ನೀಡಲಾಗಿದೆ. ಆರೋಪಗಳ ಸಾರಾಂಶ ಈ ರೀತಿಯಾಗಿದ್ದು, 2024ರ ವಿದ್ಯಾರ್ಥಿ ದಂಗೆಗಳಲ್ಲಿ 1400ಕ್ಕೂ ಹೆಚ್ಚು ಸಾವು. ದಂಗೆ ಹತ್ತಿಕ್ಕಲು ಮಾರಕಾಸ್ತ್ರ, ಹೆಲಿಕಾಪ್ಟರ್, ಡ್ರೋನ್ ಬಳಸಲು ಆದೇಶ. ಭದ್ರತಾ ದಳಗಳ ಮೂಲಕ ನಡೆದ ಹತ್ಯೆ, ಹತ್ಯೆಯ ಪ್ರಯತ್ನ, ಚಿತ್ರಹಿಂಸೆಗಳಿಗೆ ಪ್ರಚೋದನೆ, ನಿರಾಯುಧ ಪ್ರತಿಭಟನಾಕಾರರ ಹತ್ಯೆಗೆ ನೇರ ಆದೇಶ ನೀಡಿದ ಆರೋಪ. ತೀರ್ಪಿನ ಬಳಿಕ ಬಾಂಗ್ಲಾದೇಶದಲ್ಲಿ ಕಠಿಣ ಭದ್ರತೆ ಜಾರಿಗೆ ತರಲಾಗಿದೆ. 2024ರ ಆಗಸ್ಟ್ನಲ್ಲಿ ದಂಗೆ ನಂತರ ಹಸೀನಾ ದೇಶ ತೊರೆದಿದ್ದರು. ವಿಪರ್ಯಾಸ ಎಂದರೆ 1977ರ ವಿಮೋಚನಾ ಯುದ್ಧದ ಅಪರಾಧಿಗಳ ವಿಚಾರಣೆಗಾಗಿ ಇದೇ ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿಯನ್ನ ಶೇಖ್ ಹಸೀನಾ ಅವರೇ 2008ರಲ್ಲಿ ಸ್ಥಾಪಿಸಿದ್ದರಂತೆ. Bureau report, Kannada Janashree news, New Delhi.